Kannada Vyakarana, MG Kannada Vyakarana ಚಾನಲ್ಗೆ ಸುಸ್ವಾಗತ. 50 ಜೋಡಿ ಶಬ್ದಗಳು. ಜೋಡಿ ಶಬ್ದಗಳಂದರೆ ಏನು ಹಾಗೂ ಅದಕ್ಕೆ ಇರುವ ಉದಾಹರಣೆಗಳನ್ನು ನಾವು ಈ ಕ್ಲಾಸಸ್ಸಲ್ಲಿ ಓದ್ಕೊಂಡು ಬರೋಣ. ಮೊದಲನೇದಾಗಿ ಜೋಡಿ ಶಬ್ದಗಳು ಅಂದರೆ ಏನು? ಪ್ರತಿಧ್ವನಿ ಪದಗಳಲ್ಲಿ ಎರಡು ಶಬ್ದಗಳಿರುತ್ತವೆ. ನಾವು ಅದರಲ್ಲಿ ಎರಡು ಎರಡು ಶಬ್ದಗಳು ಇರುತ್ತೆ. ಅವುಗಳಲ್ಲಿ ಮೊದಲನೇ ಪದಕ್ಕೆ ಅರ್ಥ ಇರುತ್ತೆ, ಎರಡನೇ ಪದಕ್ಕೆ ಅರ್ಥ ಇರೋದಿಲ್ಲ ಅಥವಾ ಅರ್ಥ ಇರಬಹುದು. ಇಂಥ ನೂರಾರು ಪದಗಳು ಕನ್ನಡದಲ್ಲಿ ಬಳಕೆಯಲ್ಲಿವೆ. ಅವು ಯಾವುವು ನೋಡೋಣ. ಕೂಲಿ ನಾಲಿ. ಕೂಲಿಗೆ ಗೊತ್ತಿದೆ ನಮಗೆ ಅರ್ಥ, ಆದರೆ ನಾಲಿ ಅಂದರೆ ನಮಗೆ ಗೊತ್ತಿಲ್ಲ ಅದು. ಸೊ ಅದೇ ರೀತಿಯಾಗಿ ಇವುಗಳನ್ನು ನಾವು ಜೋಡಿ ಶಬ್ದಗಳು ಅಂತ ಕರಿಬೋದು. ನದಿ ನಾಲೆ, ಮೂಗು ಗೀಗು, ಕಾಸು ಗೀಸು, ನೂಲು ಗೀಲು. ಇದೇ ರೀತಿಯಾಗಿ ನಾವು 50 ಶಬ್ದಗಳನ್ನು ಇವತ್ತು ಓದ್ತಾ ಇದ್ದೀವಿ. ಮುಳ್ಳು ಗಿಳ್ಳು, ಬಲಿ ಗಿಲಿ, ಚಂದ ಗಿಂದ, ಸುಳ್ಳು ಗಿಳ್ಳು, ತಿಂಡಿ ಗಿಂಡಿ. ಆಟ ಗೀಟ, ಊಟ ಗೀಟ, ಕಾಲು ಗೀಲು, ಕೋಳಿ ಗೀಳಿ, ಬಾಲ ಗೀಲ. ಇದನ್ನು ಪ್ರಾಸಪದನೂ ಸಹ ಆಗುತ್ತೆ ಈ ಪದಗಳನ್ನು ಸೇರಿಸ್ತಾ ಇದ್ದರೆ. ಕಲ್ಲು ಗಿಲ್ಲು, ಹಾವು ಗೀವು, ಕತ್ತಿ ಗಿತ್ತಿ, ಪುಸ್ತಕ ಗಿಸ್ತಕ, ಕಾಲು ಗೀಲು. ಕಾಯಿ ಕಸರು, ದೇವರು ಗೀವರು, ಸೊಪ್ಪು ಸದೆ, ಬಟ್ಟೆ ಬರೆ, ಮಕ್ಕಳು ಗಿಕ್ಕಳು. ಕಸ ಕಡ್ಡಿ, ಆಸ್ತಿ ಪಾಸ್ತಿ, ನೆರೆ ಹೊರೆ, ಅವಳಿ ಜವಳಿ, ದನ ಕರು. ಇದೇ ರೀತಿಯಾಗಿ ನಿಮಗೆ ಇನ್ನೂ ಡೌಟ್ಸ್ ಇದ್ದರೆ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಾಫಿ ಗೀಫಿ, ಸಗಣಿ ಗಿಗಣಿ, ಹಣ್ಣು ಗಿಣ್ಣು, ಹುಳು ಹುಪ್ಪಡಿ, ಸೊಪ್ಪು ಸದೆ. ಸಿಹಿ ಕಹಿ, ಕೆರೆ ಕಟ್ಟೆ, ತಾಳ ಮೇಳ, ಕೋಟೆ ಕೊತ್ತಲ, ಪಶು ಪಕ್ಷಿ.
ದವಸ ಧಾನ್ಯ, ಬೆಟ್ಟ ಗುಡ್ಡ, ಅವಳಿ ಜವಳಿ, ಸಡಗರ ಸಂಭ್ರಮ, ಗಿಡ ಗಂಟೆ. ನ್ಯಾಯ ನೀತಿ, ಎಡರು ತೊಡರು, ತಿಂಡಿ ತಿನಿಸು, ಉಪ್ಪು ಹುಳಿ, ಪಠ್ಯ ಪುಸ್ತಕ. ಇದೇ ರೀತಿಯಾಗಿ 8, 9, 10ನೇ ತರಗತಿಗಳಿಗೆ ಯಾವುದೇ ರೀತಿಯ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ವೀಡಿಯೋನ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಒಂದು ಸಪೋರ್ಟ್ ನಮ್ಮ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ಸೊ ನೀವು ಕಮೆಂಟ್ಸ್ ಮಾಡಿದ್ರೆ ನಾನು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಹಾಕೋಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು.